ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರಾಜ್ಯ ಸರ್ಕಾರದಿಂದ ಭೂಮಿ ನೀಡಲು ಪತ್ರ ನೀಡಬೇಕೆಂದು ವಿನಂತಿಸುತ್ತೇನೆ, ಶಾಸಕ ಅಶೋಕ್ ಪಟ್ಟಣ್ ಭರವಸೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಪ್ರವಾಸಿ ಮಂದಿರದಲ್ಲಿ ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಹನ್ನೆರಡರಂದು ನಡೆದ ಹೋರಾಟದ ಬಗ್ಗೆ ಚರ್ಚೆ ವಿಮರ್ಶೆ ನಡೆಯಿತು. ಹದಿನಾಲ್ಕರಂದು ಮಾನ್ಯ ರಾಜ್ಯ ರೈಲ್ವೆ ಸಚಿವರಿಗೆ ಭೇಟಿ ಮಾಡಿ ಮನವಿ ಪತ್ರವನ್ನು ಲೋಕಾಪುರದಿಂದ ಧಾರವಾಡದವರೆಗೆ ರೈಲು ಮಾರ್ಗ ಆಗಬೇಕೆಂದು ಒತ್ತಾಯಿಸಿದರು. ಈ ವಿಷಯವನ್ನು ಮಾನ್ಯ ಶಾಸಕರಾದ ಅಶೋಕ್ ಪಟ್ಟಣ್ ಅವರಿಗೆ ತಿಳಿಸಿ ರೈಲ್ವೆ ಮಾರ್ಗ ನಿರ್ಮಿಸಲು ಭೂಮಿ ನೀಡಲು ರಾಜ್ಯ ಸರ್ಕಾರಕ್ಕೆ ತಿಳಿಸಬೇಕೆಂದು ಇವತ್ತಿನ ಸಭೆಯಲ್ಲಿ ಶಾಸಕರಿಗೆ ವಿನಂತಿಸಲಾಗಿದೆ. ಮುಖ್ಯಮಂತ್ರಿಗಳಿಗೆ ರೈಲ್ವೆ ಲೋಕಾಪುರದಿಂದ ಧಾರವಾಡದವರೆಗೆ ರಾಮದುರ್ಗ ಸವದತ್ತಿ ಮಾರ್ಗ ನಿರ್ಮಿಸಲು ಭೂಮಿ ನೀಡಲು ಕೇಂದ್ರ ಸರ್ಕಾರಕ್ಕೆ ಪತ್ರ ನೀಡಬೇಕೆಂದು ವಿನಂತಿಸುತ್ತೇನೆ ಎಂದು ಶಾಸಕ ಅಶೋಕ್ ಪಟ್ಟಣ್ ಭರವಸೆ ನೀಡಿದರು. ದೆಹಲಿಗೆ ನಿಯೋಗ ಕರೆದುಕೊಂಡು ಹೋಗುವುದಾಗಿ ತಿಳಿಸಿದರು. ನಂತರದಲ್ಲಿ ಮುಂದಿನ ಹೋರಾಟದ ಬಗ್ಗೆ ಚರ್ಚೆ ಮಾಡಲಾಯಿತು.
ಸೋಮಣ್ಣವ್ರ ಹತ್ರ ಮಾತಾಡಿದೆ. ಅವರು ಇಲ್ಲಣ್ಣ ನೀವು ಭೂಮಿ ಕೊಡಿಸಿ ಅಂದರು. ಇಲ್ಲಪ್ಪ, ನೀವು ಫಸ್ಟು ಸರ್ವೆ ಮಾಡಿಸಿ ಕರೆಕ್ಟಾಗಿ. ಭೂಮಿ ಕೊಡ್ಸೋಕೆ ಏನು ತೊಂದರೆ ಆಗಲ್ಲ. ಸರ್ಕಾರದಿಂದ ರೈಲ್ ಬರ್ತದೆ, ನಮ್ಮ ಸರ್ಕಾರದವ್ರು ಮೊದಲೇ ಆದ್ಯತೆ ಕೊಟ್ಟು ಭೂಮಿ ಕೊಡ್ಸೋಕೆ ನಾವು ರೆಡಿ ಇದೀವಿ. ಆದರೆ ಸರ್ವೆ ಮಾಡಿಸಿ ಎಲ್ಲೆಲ್ಲಿ ಪ್ರೈವೇಟ್ ಬರ್ತದೋ, ಎಲ್ಲೆಲ್ಲಿ ಸರ್ಕಾರ ಬರ್ತದೋ ಅದು ಮಾಡ್ಬೇಕು ಫಸ್ಟು. ಭೂಮಿ ಕೊಡ್ಸೋಕೆ ಕೊಡಿಸ್ಬಿಡ್ತೀವಿ, ಯಾವ್ದು ಕೊಡಿಸ್ಬೇಕು, ಎಲ್ಲಿ ಬರ್ತದೆ ನಮಗೆ ಗೊತ್ತಿಲ್ಲಲ್ಲ. ಇನ್ನು ಸರ್ವೆ ಆಗ್ಬೇಕು, ಯಾವ ಕರೆಂಟ್ ಬರ್ತದೆ ರೈಲು, ಎಲ್ಲೆಲ್ಲಿ ಹೋಗ್ತದೆ, ಯಾರ ಜಮೀನು ಹೋಗ್ತದೆ. ಈಗ ರೈತರ ನಾಯಕರು ಹೇಳಿದ್ರು, ರೈತರ ನಾಯಕರು ಹೇಳಿದ್ದಾರೆ, ಸಪೋಸ್ ರೈತರು ಒಂದು ಭೂಮಿ ಬಂತು, ಅದಕ್ಕೆ ಎಷ್ಟು ಕೊಡಬೇಕು, ಆಮೇಲೆ ಮತ್ತೆ ನಾವೊಂದು ಐದು ಲಕ್ಷ ಕೊಡ್ತೀವಿ, ನೀವು ಹತ್ತು ಲಕ್ಷ ಡಿಮ್ಯಾಂಡ್ ಮಾಡ್ತೀರ, ಕೂತ್ಕೊಂಡು ಕಾಂಪ್ರಮೈಸ್ ಮಾಡಬೇಕು, ಅವೆಲ್ಲ ಇರ್ತದೆ. ಸರ್ವೆ ಮಾಡಿದ್ಬೇಕಾದ್ರೆ ಸರ್ವೆ ಮಾಡಿದ್ಮೇಲೆ ನಮ್ಮ ಸರ್ಕಾರದವರು ಮೊದಲೇ ನಮ್ಮ ಮುನಿಯಪ್ಪ ಮಿನಿಸ್ಟರ್ ಇದ್ದಾಗೆ, ಹಿಂದಿನ ನಮ್ಮ ಗೌರವ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇದ್ದಾಗೆ ಒಂದು ಅಗ್ರಿಮೆಂಟ್ ಆಗಿದೆ. ಏನಂದರೆ ಜಾಗ ನಾವು ಕೊಡೋದು, ಅವ್ರು ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ಆ ಥರ ಮೊದ್ ಮೊದಲೇ ಇದಾಗಿದೆ ಅಗ್ರಿಮೆಂಟ್, ಒಂಥರ ಮ್ಯೂಚುವಲ್ ಅಗ್ರಿಮೆಂಟ್ ಆಗಿದೆ.
ಖೈರಾಡ್ ಖೈರಾಡ್ ಒಪ್ಪಂದ ಅಂತೇಳಿ.
ಆ ಅಗ್ರಿಮೆಂಟಿಂದಲೇ ನಾವು ಮುಂದೆ ಮುಂದುವರ್ಸೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಸೋಮಣ್ಣ ಪರ್ಸನ್ಗೂ ಹೇಳಿದ್ರು. ಈಗ ಈ ತಿಂಗಳು ಇಪ್ಪತ್ತೈದು ಇಪ್ಪತ್ತಾರು ಗೊತ್ತಿಲ್ಲ, ನಾನು ಮೊನ್ನೆ ಹೇಳಿದ್ರು. ಒಂದು ತಿಂಗಳು ಅಧಿವೇಶನ ನಡೀತಾ ಇದೆ ಅಲ್ಲಿ, ಒಂದು ತಿಂಗಳು ಅಧಿವೇಶನ ನಡೀತಾ ಇದೆ. ಆವಾಗ ನಾವು ಸೋಮಣ್ಣ ಬರ್ತೀನಿ ಅಂದರೆ ನಿಮ್ಮ ಮತ್ತೆ ಹೇಳಿ ಹೋಗ್ಯಾರೆ. ಅವ್ರು ಯಾವಾಗ ಬರ್ತಾರೆ ಏನು ಕತೆ ಗೊತ್ತಿಲ್ಲ, ಯಾಕಂದ್ರೆ ಅವರು ಫುಲ್ ಬಿಸಿ ಇರ್ತಾರೆ, ಎಲ್ಲ ಇರ್ತಾರೆ.
ಒಂದು ಸ್ವಲ್ಪ ಹಿಂದೆ ಸರಿಯಪ್ಪ, ಮೀಡಿಯಾದವ್ರು ಫೋಟೋ ಹೊಡ್ಕೋತಾರೆ.
ಬರೀ ಅವರು ಸೋಮಣ್ಣ ಅವರು ಹಿಡ್ಕೊಂಡು ಕೇಂದ್ರ ಕ್ಯಾಬಿನೆಟ್ ಸಚಿವರು ಒಬ್ರು ಇರ್ತಾರೆ, ಅವ್ರ ಹತ್ರ ಹೋಗ್ಬೇಕಾಗುತ್ತೆ.
ಆಯ್ತು.
ನಾವು ಜಗದೀಶ್ ಶೆಟ್ಟರ್ ಸಿಕ್ಕಿದ್ರು ನನಗೆ ಬೆಂಗಳೂರಿಗೆ. ಜಗದೀಶ್ ಶೆಟ್ಟರ್ ಹೇಳಿದ್ರು, ಅಶೋಕ್ ಅವ್ರು ನೀವೆಲ್ಲ ಹೋರಾಟ ಮಾಡ್ತಾರೆ, ಏನಕ್ಕೊಂದು ಭಾಳ ಶೀಘ್ರವಾಗಿ ಅದಕ್ಕೊಂದು ರೂಪ ಕೊಟ್ಟು ಅದು ಆದಷ್ಟು ಬೇಗ ಶುರು ಮಾಡ್ತಾ ಪಾಪ ಜಗದೀಶ್ ಶೆಟ್ಟರ್ ಕೂಡ ಹೇಳೋದ್ರಿಂದ ನಾನು ಸೋಮಣ್ಣ ಹೇಳಿದ್ರು, ಅಧಿವೇಶನ ನಡೀತಾ ಇದ್ರಣ್ಣ, ನೀವು ಯಾವ ಯಾರು ಬರ್ತೀರೋ ಬರ್ಲಿಕ್ಕೆ ಕರ್ಕೊಂಬನ್ನಿ ಬೇಕಾದ್ರೆ ಮಾಡೋ ಅಂತ ಹೇಳಿದ್ರೆ, ಅಲ್ಲಿ ಡೆಲ್ಲಿಗೆ ಹೋಗಿದ ತಕ್ಷಣ ಅಪಾಯಿಂಟ್ಮೆಂಟ್ ಸಿಗೋದು ಭಾಳ ಕಷ್ಟ ಇರ್ತದೆ. ಯಾಕಂದ್ರೆ ಕೇಂದ್ರ ಪಾರ್ಲಿಮೆಂಟ್ ನಡೀತಾ ಇರ್ತದೆ. ಅವಾಗ ಒಂದು ಎರಡು ಮೂರು ದಿನ ವಸ್ತಿ ಹೊಸ ವಾಸ ಮಾಡ್ಬೇಕಾಗುತ್ತೆ. ಅಂಥವ್ರು ಯಾರು ಫ್ರೀ ಮಾಡಿಕೊಂಡು ಮೂರ್ನಾಲ್ಕು ದಿನ ಅಲ್ಲಿ ವಾಸ ವಾಸ್ತವ ಮಾಡೋಂಥವ್ರು ಯಾರು ಇದ್ದರೆ, ಯಾರು ಬರ್ತೀರಿ, ಎಷ್ಟು ಜನ ಬರ್ತೀರಿ ಬನ್ನಿ, ಬೇಕಾದ್ರೆ ನಾವು ಡೆಲ್ಲಿಗೆ ಹೋಗೋಣ, ನಿಮ್ಗೆ ಹೇಳ್ತೀನಿ ಡೇಟ್ ಯಾವ ಟೈಮ್ ಯಾವ ಡೇಟ್ಗೆ ಹೋಗ್ಬೋದು ಅಂತ ಹೇಳ್ತೀನಿ. ಯಾರು ಬರ್ತೀರೋ ಬನ್ನಿರಿ, ಮಿನಿಸ್ಟರ್ ಎಲ್ಲ ಕರ್ಕೊಂಡೋಗಿ ಅದಕ್ಕೆ ಒಂದು થોಡೋ ರೂಪ ಕೊಟ್ಟು ಆದಷ್ಟು ಶೀಘ್ರ ಮಾಡ್ಸೋಣ ಅಂತೇಳಿ ನಾನು ಮಾಡ್ತೀನಿ. ಅದನ್ನು ಆ ಸರ್ವೆ ಎಲ್ಲ ಆದಮೇಲೆ ಆಮೇಲೆ ಆಮೇಲೆ ಏನಿದ್ರು ನಮ್ದು ಸ ಗೌರ್ಮೆಂಟ್ ಕೆಲಸ, ಆ ಗೌರ್ಮೆಂಟ್ ಕೆಲಸ ನಾವು ಮಾಡ್ಸೇ ಮಾಡ್ತೀವಿ, ಅದ್ರದ್ದೇನು ತೊಂದರೆ ಆಗಲ್ಲ. ಆದ್ದರಿಂದ ತಾವೆಲ್ಲ ಮುಂದಿನ ತಿಂಗಳು, ಇದೇ ತಿಂಗಳು ಇಪ್ಪತ್ತ ಐದರಿಂದ ಮುಂದಿನ ತಿಂಗಳು ಇಪ್ಪತ್ತೈದರವರೆಗೂ ಅದು ಅಧಿವೇಶನ ಇರ್ತದೆ ಅಂತ ಹೇಳಿದ್ದಾರೆ. ಮುಂದಿನ ತಿಂಗಳು ಫಸ್ಟ್ ವೀಕ್ ಅಂತ ಇಟ್ಕೊಳ್ಳಿ, ಯಾಕಂದರೆ ಒಂಬತ್ತನೇ ತಾರೀಕಿಂದ ನಮ್ಮ ಅಧಿವೇಶನ ಸ್ಟಾರ್ಟ್ ಇದೆ, ಒಂಬತ್ತರಿಂದ ಹತ್ತೊಂಬತ್ತರವರೆಗೂ ಇದೆ. ನಾನು ಇಪ್ಪತ್ತರ ಮೇಲೆ ಆದ್ರೆ ಸರಿ, ಫಸ್ಟ್ ವೀಕ್ ಆದ್ರೆ ಸರಿ, ನಾನು ಕೇಳ್ತೀನಿ ಸೋಮಣ್ಣಗೆ, ಕೇಳ್ಬಿಟ್ಟು ಡೇಟಲ್ಲಿ ಫಿಕ್ಸ್ ಮಾಡಿ ತಾವು ಯಾರು ಬರ್ತೀರ ಬನ್ನಿ, ನಾವೆಲ್ಲ ಒಟ್ಟಿಗೆ ಹೋಗಿ ಕೇಂದ್ರ ಸ ಕ್ಯಾಬಿನೆಟ್ ಸಚಿವರು ಮೀಟ್ ಮಾಡೋಣ, ಸೋಮಣ್ಣಗೆ ಮೀಟ್ ಮಾಡೋಣ, ಜಗದೀಶ್ ಶೆಟ್ಟರ್ ಕರ್ಕೊಂಡು ಎಲ್ಲ ಮೀಟ್ ಮಾಡ್ಕೊಂಡು ಎಲ್ಲ ಕೆಲಸ ಆದಷ್ಟು ಶೀಘ್ರ ಮಾಡ್ತೀನಿ. ನಿಮ್ಮ ಜೊತೆ ನಾನು ಹೋರಾಟ ಇರ್ತೀನಿ, ನಾನು ನೂರಕ್ಕೆ ನೂರು ಪರ್ಸೆಂಟ್ ನನ್ನ ಕೈಲಿ ಸಹಾಯ ಮಾಡ್ತೀನಿ, ಹಾಗೆ ಆಗುತ್ತೆ ಅಂತ ನಾನು ಭರವಸೆ ಇಟ್ಕೊಂಡು ಎರಡು ಮಾತು ಹೇಳ್ತೀನಿ.
मैं चाने